ಮುಖದ ಮೇಲೆ ಮೊಡವೆಗಳು ಕಾಣಿಸಿಕೊಳ್ಳೋದು ಸಾಮಾನ್ಯ. ಹುಡುಗ ಅಥವಾ ಹುಡುಗಿಯರ ಮುಖದಲ್ಲಿ ಮೊಡವೆಗಳು ಎದ್ದಾಗ ಎಲ್ಲೆಲ್ಲದ ಸಮಸ್ಯೆಯಂತೆ ನೋಡ್ತಾರೆ. ಈ ಮೊಡವೆಗಳು ಮುಖದ ಮೇಲೆ ಕಲೆಗಳು ಉಳಿಯುವಂತೆ ಮಾಡುತ್ತೆ. ಇದು ಹಲವರಿಗೆ ದೊಡ್ಡ ಸಮಸ್ಯೆಯಾಗತ್ತೆ. ಅದರಲ್ಲೂ ಮುಖದ ಮೇಲೆ ಕಲೆಗಳು ಅಂದರೆ ಎಲ್ಲರಿಗೂ ಹಿಂಸೆ ನೀಡ್ತಾ ಇರುತ್ತೆ. ಆದರೆ ಎಲ್ಲೊಬ್ಬಾಕೆ ತನ್ನ ಹಣೆ ಮೇಲಿನ ಮೊಡವೆಯಿಂದಾಗಿ ತಲೆನೋವು ಮಾತ್ರವಲ್ಲ, ಈಗ ಜೀವಕ್ಕೆ ಹಾನಿಯಾಗುವಂತಹ ಅಚ್ಚರಿ ವಿಚಾರ ಹೊರಬಿದ್ದಿದ್ದು ಆಕೆ ಕೂಡ ಶಾಕ್ ಆಗಿದ್ದಾಳೆ. ಮೊದಲು ಹಣೆ ಮೇಲೆ ಇರೋದು ಮೊಡವೆ ಎಂದುಕೊಳ್ಳಲಾಗಿತ್ತು, ಆದರೆ ಇದು ಕ್ಯಾನ್ಸರ್ ಎಂದು ತಿಳಿದು ಆಘಾತವಾಗಿದೆ. ಆಸ್ಟ್ರೇಲಿಯಾದ ಮಹಿಳೆಯೊಬ್ಬರು ಮೊಡವೆ ಎಂದು ಭಾವಿಸಿದ್ದರು, ಆದರೆ ಅದು ಚರ್ಮ ರೋಗವಾಗಿ ತಿರುಗಿದೆ. ಆದರೆ ಈ ಚರ್ಮರೋಗ ಆಕೆಗೆ ಬಂದಿದ್ದಾದ್ರೂ ಹೇಗೆ ಅನ್ನೋದು ಮತ್ತಷ್ಟು ಕುತೂಹಲ ಮೂಡಿಸಿದೆ. ಮೊಡವೆಗಳು ಎಲ್ಲರಲ್ಲೂ ಕಂಡುಬರುವ ಸಾಮಾನ್ಯ ಪ್ರಕ್ರಿಯೆ. ಹೆಚ್ಚಿನ ಜನರು ತಮ್ಮ ಜೀವನದಲ್ಲಿ ಕೆಲವು ಹಂತದಲ್ಲಿ ಅನುಭವಿಸ್ತಾರೆ. ಹಾರ್ಮೋನುಗಳ ಬದಲಾವಣೆಗಳು, ಮಾಲಿನ್ಯ, ಆಹಾರ, ಅನುವಂಶೀಯತೆ ಸೇರಿ ಹಲವು ರೀತಿಯ ಕಾರಣಗಳಿಂದ ಮೊಡವೆ ಉಂಟಾಗುತ್ತೆ. ಆದರೆ ಆಸ್ಟ್ರೇಲಿಯಾದ ಮಹಿಳೆಯ ಹಣೆಯ ಮೇಲೆ ಕಂಡುಬಂದ ಮೊಡವೆ ಈಗ ಕ್ಯಾನ್ಸರ್ ಅನ್ನೋದು ತಿಳಿದು ಬಂದಿದೆ. ಮೂವತ್ತೆರಡು ವರ್ಷದ ಆಸ್ಟ್ರೇಲಿಯನ್ ಮಹಿಳೆ ರಾಚೆಲ್ ಒಲಿವಿಯಾ ಆರಂಭದಲ್ಲಿ ತನ್ನ ಹಣೆಯ ಮೇಲೆ ಕಾಣಿಸಿಕೊಂಡ ಸಣ್ಣದಾದ ಮೊಡವೆಯ ಒಂದು ಆಕಾರವನ್ನ ನಿರ್ಲಕ್ಷಿಸಿದಳು. ಅದನ್ನ ತನ್ನ ಕೈಗಳಿಂದ ಒತ್ತಿ ಹಾಕಿದ್ದಾಳೆ. ನಂತರ ಅದರ ಬಗ್ಗೆ ಹೆಚ್ಚು ಗಮನ ನೀಡಿರಲಿಲ್ಲ. ಯಾವಾಗಲೂ ಕಾಣಿಸಿಕೊಳ್ಳು ಸಾಧಾರಣ ಮೊಡವೆ ಅಂತ ಭಾವಿಸಿದ್ದಳು. ಅಚ್ಚರಿ ಏನಂದ್ರೆ, ಸಾಧಾರಣವಾಗಿ ಮೊಡವೆಗಳು ವಾರದಲ್ಲಿ ಒಣಗಿ ಕಪ್ಪು ಕಲೆಗಳಾಗಿ ನಿಲ್ಲತ್ತೆ. ಆದರೆ ರಾಚೆಲ್ ಒಲಿವಿಯಾ ಅವರ ಹಣೆಯ ಮೇಲೆ ಆಗಿದ್ದ ಕೆಂಪು ಬಣ್ಣದ ಮೊಡವೆಯು ತಿಂಗಳುಗಳಾದರೂ ಹಾಗೆಯೇ ಇತ್ತು. ಜೊತೆಗೆ ದೊಡ್ಡದಾಗುತ್ತಾ ಸಾಗಿತ್ತು. ನಾನು ಅದನ್ನ ಒಂದು ವರ್ಷದವರೆಗೆ ಆ ಮೊಡವೆಯನ್ನ ಹಾಗೆಯೇ ಬಿಟ್ಟಿದೆ. ಆದರೆ ಅದು ಎಂದಿಗೂ ವಾಸಿಯಾಗದಿದ್ದಾಗ ವೈದ್ಯರ ಬಳಿ ತೋರಿಸಲು ಮುಂದಾದೆ. ಆ ನಂತರವೇ ಇದೊಂದು ಚರ್ಮದ ಕ್ಯಾನ್ಸರ್ ಲಕ್ಷಣ ಅನ್ನೋದು ನನಗೆ ತಿಳಿದು ಬಂದಿದೆ ಅಂತ ಒಲಿವಿಯಾ ಹೇಳಿದ್ದಾರೆ. ಆಕೆಗೆ ಈ ಕ್ಯಾನ್ಸರ್ ಉಂಟಾಗಲು ಸೂರ್ಯನ ಕಿರಣಗಳಿಗೆ ಹೆಚ್ಚು ಒಡ್ಡಿಕೊಂಡಿದ್ದರ ಪರಿಣಾಮವಾಗಿ ಉಂಟಾಗಿತ್ತು ಅಂತ ವೈದ್ಯರು ಕೂಡ ದೃಢಪಡಿಸಿದ್ರು. ಬಿಸಿಲಿನಿಂದ ಆಕೆಯ ಹಣೆಯ ಮೇಲೆ ಈ ಕ್ಯಾನ್ಸರ್ ಲಕ್ಷಣ ಕಂಡುಬಂದಿತ್ತು ಅಂತ ವರದಿಯಾಗಿದೆ. ಆದರೆ ಆಕೆಯ ಪ್ರಕಾರ ಆಕೆಯ ಮೈಯನ್ನ ಹೆಚ್ಚು ಆಕೆ ಬಿಸಿಲಿನಲ್ಲಿ ತೆರೆದಿಟ್ಟಿದ್ದೇ ಇಲ್ಲವಂತೆ. ಬಾಸಲ್ ಸೆಲ್ ಕಾರ್ಸಿನೋಮಾ ಅನ್ನೋದು ಚರ್ಮ ಕ್ಯಾನ್ಸರ್ನ ಒಂದು ಅಪರೂಪದ ವಿಧವಾಗಿದೆ. ಇದರಲ್ಲಿ ಬಿಳಿ, ಕಂದು, ಕೆಂಪು ಬಣ್ಣದ ಮೊಡವೆ ಆಕಾರದ ರಚನೆಗಳು ಚರ್ಮದ ಮೇಲೆ ಮೂಡುತ್ತೆ. ಇದು ಆಕ್ರಮಣಕಾರಿಯಲ್ಲದ ಸ್ವರೂಪದಲ್ಲಿ ಕಂಡುಬರುತ್ತೆ. ಈ ಕ್ಯಾನ್ಸರ್ ಅನ್ನ ಬಹುಬೇಗ ಗುರುತಿಸಿದ್ರೆ ಚಿಕಿತ್ಸೆಯು ಸುಲಭವಾಗುತ್ತೆ. ಆದರೆ ತಡವಾದರೆ ಅದರ ಪರಿಣಾಮ ಜೀವಕ್ಕೆ ಅಪಾಯ ತಂದೊಡ್ಡುತ್ತೆ. ಒಲಿವಿಯಾಗೆ ಈ ಕ್ಯಾನ್ಸರ್ ವಿರುದ್ಧ ಕೀಮೋಥೆರಪಿಗೆ ಒಳಗಾಗಬೇಕಾಯಿತು. ಈ ಕ್ಯಾನ್ಸರ್ ಮುಖ್ಯವಾಗಿ ಸೂರ್ಯನ ವಿಕಿರಣ ಪ್ರಕ್ರಿಯೆಯಿಂದ ಹರಡೋ ಕಾರಣ ಬೇಸಿಗೆಯಲ್ಲಿ ಚರ್ಮದ ಆರೈಕೆ ಕಡೆ ಗಮನ ಇಡೋದು ಮುಖ್ಯವಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರು, ಎಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಅಂತ. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.